ನಮಸ್ಕಾರ ಸ್ನೇಹಿತರೆ, ನನ್ನ ಹೆಸರು ನವೀನ್ ಅಂತ. ನಾನು ಈ ವಿಡಿಯೋ ಮಾಡ್ತಿರೋದು ಯಾವುದೋ ಒಂದು ಪರ್ಟಿಕ್ಯುಲರ್ ಜನಾಂಗದ ವಿರುದ್ಧವಲ್ಲ, ಒಂದು ರಿಲಿಜಿಯನ್ ವಿರುದ್ಧ ಅಲ್ಲ. ನನ್ನ ಧರ್ಮಕ್ಕೆ ನನಗೆ ಈಗಿನ ಪ್ರೆಸೆಂಟ್ ಒಂದು ಸಿಚುಯೇಷನಲ್ಲಿ ಯಾವ ಥರ ಫೀಲ್ ಆಗ್ತಾಯಿದೆ ಅಂದರೆ, ಸೊ ನನ್ನ ಧರ್ಮ ಹಿಂದೂ ಧರ್ಮಕ್ಕೆ ಯಾವುದೇ ಥರದ ಬೆಲೆ ಕೊಡದ ಜನಗಳು ನಮ್ಮನ್ನು ಆಳ್ತಾ ಇದ್ದಾರೆ ಅನ್ನೋದು ಒಂದು ಫೀಲ್ ಆಗ್ತಾ ಇದೆ. ನಾವು ಹಿಂದೂ ಧರ್ಮಕ್ಕೆ ಏನು ಮಾಡಿದ್ರೂ ನಾವು ಸಹಿಸ್ಕೊತೀವಿ ಅಂತ ಸಹ ಸಹಾನುಭೂತಿ ವ್ಯಕ್ತಿಗಳು ಅಂತ ಈಗಿನ ಪ್ರೆಸೆಂಟ್ ಗೌರ್ಮೆಂಟು ವರ್ತನೆ ನಮಗೆ ತೋರಿಸ್ತಾ ಇದೆ. ಯಾಕೆ ಅಂದರೆ ಒಂದು ನಿಮಗೆಲ್ಲ ತಿಳಿದಂಗೆ ಧರ್ಮ ಧರ್ಮಸ್ಥಳದ ವಿಷಯದಲ್ಲಿ ಈ ಗೌರ್ಮೆಂಟ್ ತಗೊಂಡಂಥ ನಿರ್ಧಾರಗಳು, ಆಮೇಲೆ ಯಾವುದೇ ಥರದ್ದು ಹಿಂದೂ ಭಾವನೆಗೆ ಧಕ್ಕೆ ಆಗದೆ ಅಂಥ ಒಂದು ನಿರ್ಧಾರಗಳು ಯಾವುದೇ ಥರದ್ದು ತೋರಿಸ್ಲಿಲ್ಲ. ಯಾವುದೋ ಒಂದು ಕಮ್ಯುನಿಟಿಗೆ, ಯಾವುದೋ ಒಂದು ರಿಲಿಜನ್ನಿಗೆ ಎಲ್ಪ್ ಆಗೋವಂಥ ಒಂದು ಇದನ್ನು ಮಾಡ್ತಾ ಇದ್ದಾರೆ ಬಿಟ್ಟರೆ, ಬಟ್ ಹಿಂದೂ ಧರ್ಮಕ್ಕೆ ಯಾವುದೇ ಥರದ ಘಾಸಿ ಆಗ್ದಂಗೆ, ಹಿಂದೂ ಧರ್ಮ ಶ್ರೇಷ್ಠ ಧರ್ಮ ಅನ್ನೋ ಥರನ ತೋರಿಸ್ಕೊಡ್ದಂಗೆ, ಸೊ ಆ ಥರ ಎಲ್ಲ ಇಲ್ಲ. ಇವರು ಹಿಂದೂಗಳು ಏನೇ ಮಾಡಿದ್ರು ಅವರು ಜಾತಿ ರಾಜಕೀಯ ಮಾಡಿಕೊಂಡು ನಮಗೆ ಸಪೋರ್ಟ್ ಮಾಡ್ತಾರೆ ಅಂದ್ಕೊಂಡು ಆ ಒಂದು ಮನೋಭಾವ ಇಟ್ಕೊಂಡು ನಮ್ಗಳ್ನ ಎಷ್ಟು ತುಚ್ಛವಾಗಿ ಕಾಣ್ತಾ ಇದ್ದಾರೆ ಅಂದರೆ ತುಂಬ ಬೇಜಾರಾಗ್ತಾ ಇದೆ. ಎಲ್ಲ ಹಿಂದೂಗಳು ಇದ್ರ ಬಗ್ಗೆ ಯೋಚನೆ ಮಾಡಬೇಕು, ಆಮೇಲೆ ಇದ್ರ ಬಗ್ಗೆ ದೊಡ್ಡ ಹೋರಾಟ ಮಾಡಬೇಕು, ಇಂಥವ್ರಿಗೆ ಬುದ್ಧಿ ಕಲಿಸ್ಬೇಕು. ಧರ್ಮಸ್ಥಳದಾಯಿತು. ಇವಾಗ ನಮ್ಮ ಹಿಂದೂ ಧರ್ಮದಲ್ಲಿ ಬೇರೆಯವ್ರನ್ನ ಏನಕ್ಕೆ ರೀ ಇಲ್ಲಿ ತೊಗೊಂಬಂದು ಆಚರಣೆಗಳಿಗೆ ಬಂದು ಅವ್ರ ಇನಾಗ್ರೇಷನ್ ಮಾಡಿಸ್ಬೇಕು? ಇವಾಗ ಚರ್ಚೆನಲ್ಲಿರೋದು ಚಾಮುಂಡೇಶ್ವರಿ ತಾಯಿಗೆ ನಾವು ಮಾಡುವಂಥ ದಸರಾ ಮಹೋತ್ಸವ. ಸೊ ಅದರಲ್ಲಿ ಯಾಕ್ರಿ ನಮ್ಮ ಹಿಂದೂಗಳಲ್ಲಿ ಯಾರೂ ಸಾಹಿತಿಗಳಿಲ್ವೇನ್ರಿ? ಬೂಕರ್ ಪ್ರಶಸ್ತಿನೇ ತೊಗೊಂಡಿರೋ ಆಗಿರ್ಬೇಕಾ? ಬೇರೆ ಯಾರೂ ಸ್ವಾಮೀಜಿಗಳಿಲ್ವಾ? ತುಂಬ ಸಮಾಜ ಸೇವೆ ಮಾಡಿದ್ದಾರೆ ರೀ, ದೊಡ್ಡ ದೊಡ್ಡ ಸ್ವಾಮೀಜಿಗಳಿದ್ದಾರೆ, ಸೊ ಸೊ ದೊಡ್ಡ ದೊಡ್ಡ ತ್ಯಾಗ ಮಾಡಿರುವಂಥ ಸೈನಿಕರಿದ್ದಾರೆ, ದೊಡ್ಡ ದೊಡ್ಡ ತ್ಯಾಗ ಮಾಡಿರೋಂಥ ಸೈನಿಕರಿದ್ದಾರೆ, ಆಮೇಲೆ ಸ್ವತಂತ್ರ ಹೋರಾಟಗಾರರಿದ್ದಾರೆ, ಆಮೇಲೆ ಕವಿಗಳಿದ್ದಾರೆ, ಆಮೇಲೆ ದೊಡ್ಡ ದೊಡ್ಡ ಇಂಡಸ್ಟ್ರಿಯಲಿಸ್ಟ್ ಇದ್ದಾರೆ. ಕನ್ನಡದಕ್ಕೆ ಕನ್ನಡಕ್ಕೆ ಕಾಂಟ್ರಿಬ್ಯೂಷನ್ ಮಾಡಿಕೊಂಡು ಕನ್ನಡ ಜನತೆಗೆ ತುಂಬ ಜಾಬ್ ಕೊಟ್ಕೊಂಡು ಲಕ್ಷಾಂತರನ ಇದು ಮಾಡ್ತಾ ಇರೋದು, ಲಕ್ಷಾಂತರಗಟ್ಟಲೆ ಟ್ಯಾಕ್ಸ್ ಕೊಟ್ಕೊಂಡು, ಸೊ ಆ ಥರದ್ದೆಲ್ಲ ಇದ್ದಾರೆ. ಸೊ ಏನಕ್ಕೆ ಈ ಗೌರ್ಮೆಂಟು ಹಿಂದೂ ಜಾಗದಲ್ಲಿ ಅವ್ರನ್ನ ತರಬೇಕು? ಇಲ್ಲ ರೀ, ನನ್ನ ಧರ್ಮ, ನನ್ನ ಧರ್ಮಕ್ಕೆ ಬೇರೆಯವ್ರನ್ನ ಏನಕ್ಕೆ ತೊಗೊಂಬಂದು ಕೂರಿಸ್ಬೇಕ್ರಿ? ನನಗೆ I don't want anything justification. I need ನನ್ನ ಧರ್ಮ ಕಾರ್ಯಕ್ರಮ ನಡಿಬೇಕಾದ್ರೆ ನನ್ನ ಧರ್ಮದ ಜನಗಳೇ ಬಂದು ಇನಾಗ್ರೇಷನ್ ಮಾಡ್ಬೇಕ್ರಿ. ಹಂಗಂದ್ರೆ ಮುಸ್ಲಿಂ ಧರ್ಮದಲ್ಲಿ ಹೇಳೇ ಬಿಡ್ತೀನಿ, ಮುಸ್ಲಿಂ ಧರ್ಮದಲ್ಲಿ ಯಾವುದೋ ಒಂದು ಫಂಕ್ಷನ್ಗೆ ನಮ್ಮ ಹಿಂದೂ ಧರ್ಮದವ್ರನ್ನ ಕರ್ಕೊಂಡೋಗ್ಬಿಟ್ಟು ಸೆಲ ಓಪನಿಂಗ್ ಮಾಡಿಸ್ರಿ ನೋಡೋಣ. ಅದು ಹೌದು, ಮುಸ್ಲಿಂ ಧರ್ಮದಲ್ಲಿ ಯಾವ ಥರ ಈ ಥರ ಪ್ರೋಗ್ರಾಮ್ ಆಗುತ್ತೆ ರೀ? ಇಲ್ಲಿ ಬಹುಸಂಖ್ಯಾತರು ನಾವಿದ್ದೀವಿ, ನಮಗೆ ಧಕ್ಕೆ ತರೋದನ್ನ ಈ ಗೌರ್ಮೆಂಟು ನಿಲ್ಲಿಸ್ಬೇಕು. ನಾವು ಅದೇ ಥರ ಸಹ ಸಹಿಸ್ಕೊಂಡಿರ್ತೀವಿ ಅಂತ ಹೇಳ್ಬಿಟ್ಟು ನಾವು ಏನು ಮಾಡಿದ್ರು ಮಾಡ್ತೀವಿ ಅಂತ ನೀವು ತಿಳ್ಕೊಬಾರ್ದು. ಒಂದಲ್ಲ ಒಂದಿನ ನಮ್ಮ ಹಿಂದೂಗಳ್ದು ಅದೇನೋ ಗಾದೆ ಇದೆ, ಗೊತ್ತಾಯ್ತಾ? ಗಾದೆ ಇದೆ, ಒಂದ್ಸಲ ಕಟ್ಟೆ ಒಡ್ಕೊಂತು ಅಂದರೆ ಊರು ಊರನ್ನೇ ನಾಶ ಮಾಡುತ್ತೆ. ಒಂದ್ಸಲ ಡ್ಯಾಮು ಗೇಟ್ ಒಡ್ಕೊಂತು ಅಂದರೆ ಊರು ಊರನ್ನೇ ನಾಶ ಮಾಡುತ್ತೆ. ಆ ಥರ ನಾವು ಹಿಂದೂಗಳು ಎದ್ದು ಬಿದ್ದರೆ ಯಾವನೂ ಉಳಿಯಲ್ಲ, ಹೇಳ್ತೀವಿ ಕೇಳಿ. ದಯವಿಟ್ಟು ಯಾರೇ ಆಗಲಿ ನಮ್ಮ ಹಿಂದೂಗಳ ಭಾವನೆಗೆ ಧಕ್ಕೆ ತರೋವಂಥ ಸಿಚುಯೇಷನ್ನ ತರಿಸ್ಕೊಳಕೋಬೇಡಿ. ಖಂಡಿತ ನಿಮಗೆ ಮುಂದೊಂದು ದಿನ ದೊಡ್ಡದಾದ ಒಂದು ದೊಡ್ಡದಾದ ಒಂದು ಇದನ್ನ ನೀವು ತೆರಬೇಕಾಗತ್ತೆ. ಹೇಳ್ತೀನಿ ಕೇಳಿ, ನಾವು ಹಿಂದೂಗಳು ಸಹಾನುಭೂತಿಯಿಂದ ಇರ್ತೀವಿ. ನಮಗೇನಾರ ಕೋಪ ಬಂತು ಅಂದರೆ ಮಹಾದೇವ ಅಲ್ಲ, ಎಲ್ಲ ದೇವ ಭೈರವ ತಾಂಡವ ಆಡ್ಬಿಟ್ಟು ನಿಮ್ಮನ್ನೆಲ್ಲ ನಾಶ ಮಾಡೋಷ್ಟು ಕೆಪಾಸಿಟಿ ನಮ್ಗಳಿಗಿದೆ. ನಾವು ಏನು ಏನು ಮಾಡಿದ್ರು ನೀವು ಸಹಿಸ್ಕೊಂಡಿರ್ತೀವಿ ಅಂತ ನೀವು ತುಂಬಿಕೊಂಡು ನಮ್ಮ ಆಚರಣೆಗಳಿಗೆ ಬೇರೆ ರಿಲಿಜಿಯನ್ನ ತೊಗೊಂಬಂದು ಕೂರಿಸ್ಬಿಟ್ಟು ನಮ್ಮ ಧಕ್ಕೆಗಳಿಗೆ, ನಮ್ಮ ಹಿಂದೂ ಭಾವನೆಗೆ ಧಕ್ಕೆ ತರುವಂಥ ಸಿಚುಯೇಷನ್ಸ್ಗಳು ನೀವು ಕ್ರಿಯೇಟ್ ಮಾಡ್ತಾ ಇದ್ದೀರಾ. ನಿಮ್ಮಗಳ ತೇವ್ಲಿಗೋಸ್ಕರ, ನಾನು ಕರೆಕ್ಟಾಗಿ ಹೇಳ್ತಾ ಇದ್ದೀನಿ, ನಿಮ್ಮಗಳ ರಾಜಕೀಯ ತೇವ್ಲಿಗೋಸ್ಕರ, ನೀವುಗಳು ಸಂಭ್ರಮ ಪಡೋಕ್ಕೋಸ್ಕರ, ನೀವುಗಳು ಇದು ಕ ಹಿಂದೂ ಮುಸ್ಲಿಂ ಮಧ್ಯೆ ತಂದಿಕ್ಕು ಆಟ ನೋಡೋ ಅಂಥ ಒಂದು ಬುದ್ಧಿ ಇಂತ ಇರೋವಂಥವ್ರು. ಆಮೇಲೆ ನೀವುಗಳು ಯಾವುದೇ ಥರದ್ದು ಕೆಲಸಗಳು ಮಾಡಿ ಜನಗಳಿಗೆ ಅಪ್ರಿಷಿಯೇಟ್ ಮಾಡ್ಕೊತ ಇಲ್ಲ. ಈ ಥರ ಹಿಂದೂ ಮುಸ್ಲಿಮು, ಜೈನು, ಕ್ರಿಶ್ಚಿಯನ್ನು, ಹಿಂದಿ, ಕನ್ನಡ ಲ್ಯಾಂಗ್ವೇಜ್ ಮಧ್ಯೆ ತಂದಿ ತಂದಿಟ್ಟು ಯಾವುದೇ ಥರ ಡೆವಲಪ್ಮೆಂಟ್ ಆಕ್ಸಿ ಆಕ್ಟಿವಿಟೀಸ್ ಮಾಡ್ದಲೇ ಜನಗಳ ಮಧ್ಯದಲ್ಲೇ ಬರೇ ವಿಷ ಬೀಜ ಬಿತ್ತುವಂಥ ಒಂದು ಕಾರ್ಯಕ್ರಮಗಳು ನೀವು ಮಾಡ್ತಾಯಿದ್ದೀರ. ಸೊ ಹಾಗಾಗಿ ನಾನು ಈ ಕರೆಂಟ್ ಗೌರ್ಮೆಂಟಲ್ಲಿ ರಿಕ್ವೆಸ್ಟ್ ಮಾಡೋದೇನೆಂದರೆ, ದಯವಿಟ್ಟು ನೀವು ಇವಾಗ ಏನು ಘೋಷಣೆ ಮಾಡಿದ್ದೀರಲ್ಲ ಭಾನು ಮುಸ್ತಾಕ್ ಅವ್ರನ್ನ ದಯವಿಟ್ಟು ನೀವು ರಿಮೂವ್ ಮಾಡಬೇಕು. ಅದನ್ನು ಬಿಟ್ಟು ನೀವು ಕನ್ನಡ, ನಮ್ಮ ಕನ್ನಡದವರು ಹಿಂದೂ ಆಗಿರೋರು ತುಂಬ ಜನ ಇದ್ದಾರೆ. ಯಾಕ್ರಿ ನಮ್ಮ ಆ, ಬ- ಭಾವನೆಗಳಿಗೆ ನೀವು ಧಕ್ಕೆ ತರ್ತಾ ಇದ್ದೀರಿ? ಏನಕ್ಕೆ ಬೇಕು? ಅವರ ರಿಲಿಜಿಯನ್ ಆಕ್ಟಿವಿಟೀಸ್ ಮಾಡ್ಬೇಕಾದ್ರೆ ನಮ್ಮ ಹಿಂದೂಗಳನ್ನ ಕರೆದ್ಬಿಟ್ಟು ಇನಾಗ್ರೇಷನ್ ಮಾಡಿಸ್ರಿ ನೋಡೋಣ, ಅವ್ರು ಅಕ್ಸೆಪ್ಟ್ ಮಾಡಲಿ. ಆಮೇಲೆ ನಾನು ಒಂದೇ ಕೇಳೋದು, ಅವ್ರಿಗೆ ಯಾವುದೇ ಥರದ್ದು ನಂದು ಆಪೋಸಿಷನ್ ಇಲ್ಲ. Let her accept, let her accept. ನಾನು ಹಿಂದೂ ಗಾಡುಗಳನ್ನು ಅಷ್ಟೇ, ನಾವು ಅಸ್ ಅಲ್ಲಾನ ಎಷ್ಟು ಪೂಜೆ ಮಾಡ್ತೀನಿ ಅದೇ ಥರ ಹಿಂದೂ ಗಾಡನ್ನು ನಾನು ಪೂಜೆ ಮಾಡ್ತೀನಿ, ಚಾಮುಂಡೇಶ್ವರಿನೂ ನಾನು ಪೂಜೆ ಮಾಡ್ತೀನಿ ಅಂತ ಹೇಳಿ ಅಕ್ಸೆಪ್ಟ್ ಮಾಡಿ, ಚಾಮುಂಡೇಶ್ವರಿ ತಾಯಿ ಕುಂಕುಮ ಏನಿದೆಯಲ್ಲ ಅದನ್ನು ಇಟ್ಕೊಂಡು let her inaugurate anything, I don't mind. ಮನದಲ್ಲಿ ಅಲ್ಲ ಬಿಟ್ಟರೆ ಬೇರೆ ದೇವ್ರಿಲ್ಲ ಅಂದ್ಕೊಂಡು ಚಾಮುಂಡೇಶ್ವರಿ ಮೇಲ್ಮೇಲೆ ಒಬ್ಬ ತೋರ್ಸೋದಿಕ್ಕೆ ಓಕೆ ಗೌರ್ಮೆಂಟ್ ಇದು ಆಗ್ತಾ ಇದೆ, ನಾವು ಅವ್ರ ಜೊತೆ ಸೇರ್ಕೊಳೋಣ ಅನ್ನೋ ಒಂದು ಹಿಂದೂ ಧಕ್ಕೆಗೆ ಭಾವನೆ ಥರ ಥರ ಈ ಯಮ್ಮ ಮಾಡಿದ್ರೆ ಖಂಡಿತ ದೊಡ್ಡ ಹೋರಾಟ ಮಾಡಬೇಕಾಗತ್ತೆ. ಗೆಳೆಯರೇ, ಹಿಂದೂ ಸಹೋದರರೇ ಕೇಳಿ, ನಾವು ಇದೇ ಥರ ಬಿಟ್ಟರೆ ಇವರು ನಮ್ಮನ್ನು ಕೊನೆಗೆ ನಶಿಸೋ ಥರ ಮಾಡ್ತಾರೆ. ದಯವಿಟ್ಟು ನಾವೆಲ್ಲ ಒಗ್ಗಟ್ಟಾಗಬೇಕು, ನಾವೆಲ್ಲ ಇದನ್ನು ಕ್ವಶನ್ ಮಾಡಬೇಕು. ಇದೇ ನಂದು ಕ್ವಶನ್ನು. ಆ ಅಮ್ಮ ಹಣೆಲಿ ಕುಂಕುಮ ಇಟ್ಕೊಳ್ಳಿ, ನಾನು ಅಲ್ಲನೂ ಪೂಜೆ ಮಾಡ್ತೀನಿ, ಚಾಮುಂಡೇಶ್ವರನೂ ಪೂಜೆ ಮಾಡ್ತೀನಿ, ನಾನು ಚಾಮುಂಡೇಶ್ವರನೂ ಅಷ್ಟೇ ಮುಖ್ಯ, ಅಲ್ಲನೂ ಅಷ್ಟೇ ಮುಖ್ಯ ಅಂತ ಹೇಳಿ we all accept. ನಾವು ಅಕ್ಸೆಪ್ಟೆನ್ಸಲ್ಲಿ ನಾವು ಪ್ರಾಮುಖ್ಯತೆ ಕೊಡ್ತೀವಿ, ನಾವೆಲ್ಲ ರಿಲಿಜಿಯನ್ನು ನಾವು ಅಕ್ಸೆಪ್ಟ್ ಮಾಡ್ತೀವಿ. ಅಲ್ಲಾನು ದೊಡ್ಡವನೇ, ಈಶ್ವರನು ದೊಡ್ಡವನೇ, ಕೃಷ್ಣನು ದೊಡ್ಡವನೇ, ಜೈನ ಬುದ್ಧನು ದೊಡ್ಡವನೇ, ಎಲ್ಲರೂ ದೊಡ್ಡವರೇನೆ, ಗೊತ್ತಾಯ್ತಾ? ಆ ಥರ ನಾವು ಅಕ್ಸೆಪ್ಟ್ ಮಾಡುವಂಥ ರಿಲಿಜಿಯನ್ನು ನಮ್ಮದು ಹಿಂದೂ ಧರ್ಮ. ಸೊ ಅದನ್ನು ನೀವು ಅಡ್ವಾಂಟೇಜ್ ತೊಗೋಬೇಡಿ. ನಿಮಗೆ ಅರ್ಹತೆ ಇದೆ ಉಳಿಸ್ಕೋಬೇಕು ಅಂದರೆ ನಾನು ಒಂದೇ ರಿಕ್ವೆಸ್ಟ್ ಮಾಡೋದು, ನೀವು ಚಾಮುಂಡೇಶ್ವರಿ ಕುಂಕುಮ ಇಟ್ಕೊಳ್ಳಿ, ಚಾಮುಂಡೇಶ್ವರಿ ಕುಂಕುಮ ಇಟ್ಕೊಳ್ಳಿ, ನಾನು ಅಲ್ಲನೂ ಪೂಜೆ ಮಾಡಿಸ್ತೀನಿ, ಚಾಮುಂಡೇಶ್ವರಿನೂ ಪೂಜೆ ಮಾಡ್ತೀನಿ ಅಂತ ಹೇಳಿ. I don't mind, ನಾವು ನಿಮ್ಮನ್ನು ಅಕ್ಸೆಪ್ಟ್ ಮಾಡೋದ್ರಲ್ಲಿ. ಆಮೇಲೆ ಅದೇ ರೀತಿ ನೀವೇನು ಮುನ್ ಹಿಂದೆ ಹೇಳಿದ್ರಲ್ಲ, ಕನ್ನಡ ನಾನು ಕ ಅರ್ಶಿನ ಕುಂಕುಮ ಕಲರ್ ಮಾಡಿ ಚ ಭುವನೇಶ್ವರಿ ಸ್ಥಾನ ಕೊಟ್ಟು ನೀವು ಅವಳನ್ನ ಇದ್ರ ಮೇಲೆ ಕೂರಿಸಿದ್ರಿ, ನಮ್ಮ ಮುಸ್ಲಿಮ್ ಅವ್ರನ್ನ ಅಕ್ಸೆಪ್ಟ್ ಮಾಡ್ಕೊಳಕ್ಕೆ ಆಗಲ್ಲ ಅಂತ ನೀವು ಈ ಮನಸ್ಥಿತಿನಲ್ಲಿರೋರಾದರೆ ನೀವು ಯಾವಾಗ ಬೇಕಾದ್ರೂ ನಮ್ಮ ನಮ್ಮನ್ನು ನಶಿಸುವಷ್ಟು ಒಂದು ಕೀಳಿಗೆ ಹೋಗುವಷ್ಟು ನೀವಿದ್ದೀರಾ ಅನ್ನೋದನ್ನು ನಾವು ಇಲ್ಲೇ ಮನಸ್ಸಲ್ಲಿ ಅರ್ಥ ಮಾಡ್ಕೋಬೇಕು. ನೀವು ನಾವು ಎಲ್ಲರೂ ಒಂದೇ, ಅಣ್ಣ ತಮ್ಮಂದಿರು ಅಂತ ನಾವು ಅಂದ್ಕೊಂಡಿದ್ದೀವಿ, ನೀವುಗಳು ಆ ಥರ ಇನ್ನೂ ಅಂದ್ಕೊಂಡಿಲ್ಲ. ನೀನು ನೀವು ಹೇಳಿದ್ದೇನು ಒಂದು ಯಾವುದೋ ಫಂಕ್ಷನಲ್ಲಿ ಹೇಳಿದ್ದೀರಾ, ನೀವು ಕನ್ನಡದವರು ಭುವನೇಶ್ವರಿ ಸ್ಥಾನ ಕೊಟ್ಟು ಕನ್ನಡಕ್ಕೆ ನಮ್ಮನ್ನ ಮುಸ್ಲಿಮ್ನ ಅದನ್ನು ಅಕ್ಸೆಪ್ಟ್ ಮಾ ಅಕ್ಸೆಪ್ಟ್ ಅಕ್ಸೆಪ್ಟೆನ್ಸ್ ಮಾಡ್ಕೊಂಡಂಗೆ ಮಾಡಿದ್ದೀರಾ ಅಂತ ನೀವು ಹೇಳಿದ್ದೀರಾ ಅಂದಮೇಲೆ ನಾವು ಕನ್ನಡ ಹೋರಾಟಗಾರರಲ್ಲೂ ನಾನು ರಿಕ್ವೆಸ್ಟ್ ಮಾಡ್ಕೊತಾ ಇದ್ದೀನಿ, ಈ ಅಮ್ಮ ಕನ್ನಡದ ಬಗ್ಗೆ, ಕನ್ನಡ ಭುವನೇಶ್ವರಿ ಬಗ್ಗೆ ಇಷ್ಟೊಂದು ಹಗುರವಾಗಿ ಮಾತಾಡಿದಾಳೆ ಅಂದರೆ should we accept her to inaugurate our ನಾಡ ಹಬ್ಬ? ಎಲ್ಲಿದ್ದೀರಿ ಕನ್ನಡ ಹೋರಾಟಗಾರರು? ಬನ್ರಿ, ಎದ್ದೇಳ್ರಿ, ರೋಡಿಗಿಳಿರಿ. ಆ ಈ ಗೌರ್ಮೆಂಟನ್ನ ಕೇಳ್ರಿ, ಏನಕ್ರಿ ಈ ಅಮ್ಮನ್ನ ಹಾಕಿದ್ದೀರಾ ಅಂತ. ಆ ಬರೇ ನಿಮಗೆ ದುಡ್ಡು ಇರೋ ಜಾಗದಲ್ಲಿ ಮಾತ್ರ ನೀವುಗಳು ಎಲ್ಲ ಕನ್ನಡ ಹೋರಾಟಗಾರರು ಇರೋದು. ನೀವು ಕನ್ನಡದವರು ಫಸ್ಟು, ಆಮೇಲೆ ಹಿಂದೂಗಳು ಒಪ್ಕೊಳ್ಳಿ. ಕನ್ನಡಕ್ಕೂ ಅನುಮ ಅವಮಾನ ಮಾಡಿದಾರ ಅಮ್ಮ, ಆಮೇಲೆ ಈ ಗೌರ್ಮೆಂಟು ಹಿಂದೂಗಳಿಗೂ ಅವಮಾನ ಮಾಡ್ತಾ ಇದೆ. ಸೊ ನಾವುಗಳು ಎಚ್ಚೆತ್ಕೋಬೇಕು. ಎಚ್ಚೆತ್ಕೊಂಡು ಇದಕ್ಕೆ ಬೇ ಇವ್ರಿಗೆ ಬೇಕಾದಂಥ ಒಂದು ನಾವು ಬುದ್ಧಿ ಕಳಿಸ್ಲಿಲ್ಲ ಅಂದರೆ ಮುಂದಿನ ದಿನಗಳಲ್ಲಿ ಇವರು ಯಾವುದೇ ಥರದ್ದು ಎಕ್ಸ್ಟೆನ್ಷನ್ಗೂ ಹೋಗ್ಬೇಕು, ಏನು ಬೇಕಾದ್ರೂ ಮಾಡೋಕ್ಕೆ ರೆಡಿ ಇದ್ದಾರೆ. ಅವರ ತೆವಲಿಗೋಸ್ಕರ, ಅವರ ರಾಜಕೀಯ ತೆವಲಿಗೋಸ್ಕರ ನಮ್ಮ ಹಿಂದೂಗಳ್ನ ಹೆಂಗೆ ಬೇಕಂಗೆ ಯೂಸ್ ಮಾಡ್ಕೊತಾರೆ. ಹೇಳ್ತೀನಿ ಸ್ನೇಹಿತರೆ, ನಾನು ಕುರುಬ, ನಾನು ಲಿಂಗಾಯತ, ನಾನು ಗೌಡ ಅನ್ನೋ ಥರ ನಾವೆಲ್ಲ ಇಟ್ಕೋಬಾರ್ದು. ಇಂಥವ್ರಿಗೆ ಬಂದಾಗ ಕುರುಬರು ಕೂಡ ಎದ್ದೇಳಬೇಕು, ಲಿಂಗಾಯತರು ಕೂಡ ಎದ್ದೇಳಬೇಕು, ಗೌಡ್ರು ಕೂಡ ಎದ್ದೇಳಬೇಕು, ಬ್ರಾಹ್ಮಣರು ಕೂಡ ಎದ್ದೇಳಬೇಕು. ಯಾವ ಬ್ರಾಹ್ಮಣ ಬಂದ್ರೂ ಅವ್ರು ಏನಾರ ಎದ್ದು ನಮ್ಮ ಹತ್ರ ಬಂದರೆ ಯಾವ ಬ್ರಾಹ್ಮಣನೂ ನೋಡಲ್ಲ, ಯಾವ ಗೌಡ್ರು ನೋಡಲ್ಲ, ಯಾವ ಕುರುಬನೂ ನೋಡಲ್ಲ, ಯಾವ ಒಕ್ಕಲಿಗರು ನೋಡಲ್ಲ. ಹೇಳ್ತೀನಿ ದೇವ ಸ್ನೇಹಿತರೆ, ನಾವುಗಳು ಒಗ್ಗಟ್ಟಾಗಬೇಕು. ಇವ್ರು ಏನು ಇವಾಗ ಹಿಂದೂಗಳ ಭಾವನೆಗೆ ಧಕ್ಕೆ ತರಕ್ಕೆ ನೋಡ್ತಾ ಇದ್ದಾರೆ ಈ ಗೌರ್ಮೆಂಟು, ನಾವೆಲ್ಲ ಬೀದಿಗಿಳಿದು ಅವರಿಗೆ ಇವ್ರನ್ನ ರಿಮೂವ್ ಮಾಡಿ ಇವ್ರನ್ನ ರಿಮೂವ್ ಮಾಡಿ ನೀವು ಬೇರೆಯವ್ರನ್ನ ಕನ್ನಡದವರು ಹಿಂದೂ ಆಗಿರಬೇಕು, ಅವರು ಬೇಕಾದ್ರೆ ಮುಸ್ಲಿಮ್ನೇ ತಂದು ಇನಾಗ್ರೇಷನ್ ಮಾಡಿಸಿ, ಅವರು ಹಣೆಗೆ ಕುಂಕುಮ ಇಡಬೇಕು, ನಮ್ಮ ಭಾವನೆಗೆ ಧಕ್ಕೆ ತರಬಾರ್ದು, ಚಾಮುಂಡೇಶ್ವರಿನೂ ದೇವರು ಅಂತ ಒಪ್ಕೋಬೇಕು. ಸೊ ಆ ಥರ ಇರೋರಿಗೆ ಮಾತ್ರ ನೀವು ಇನಾಗ್ರೇಷನಿಗೆ ಕರೀರಿ, ನಮ್ಗೆ ಯಾವುದೇ ಥರದ್ದು ನಿಮ್ಮ ಮೇಲೆ ದ್ವೇಷ ಇಲ್ಲ. ಸೊ ನೀವು ಅಕ್ಸೆಪ್ಟ್ ಮಾಡಲಿಲ್ಲ ಅಂದರೆ why should we accept for our religion programs? So ನನ್ನದೊಂದೇ question. So ದಯವಿಟ್ಟು ಈ ವಿಡಿಯೋನ ಆದಷ್ಟು ಎಲ್ಲ ಕಡೆ ತಲುಪಿಸಿ, ಎಲ್ಲರೂ ಒಗ್ಗಟ್ಟಾಗಿ ಇದ್ರ ಬಗ್ಗೆ ಜೋರಾಗಿ ದೊಡ್ಡ ಮಟ್ಟದಲ್ಲಿ ಹೋರಾಟ ಮಾಡಬೇಕು, ಇದನ್ನ ತಡಿಬೇಕು ಸ್ನೇಹಿತರೆ. ಜೈ ಹಿಂದ್, ಜೈ ಕರ್ನಾಟಕ ಮಾತೆ.